ಬೀದರ ಜಿಲ್ಲೆಯ Aurad ತಾಲೂಕಿನ ಕೃಷಿ ಉಪನಿರ್ದೇಶಕ ಕಚೇರಿಯಲ್ಲಿ ರೈತರೊಂದಿಗೆ ಅಸಭ್ಯ ವರ್ತನೆ ಮಾಡಿದ ತಾಂತ್ರಿಕ ಅಧಿಕಾರಿಯ ವಿರುದ್ಧ ಕೂಡಲೇ ಕ್ರಮಕ್ಕಾಗಿ ಪ್ರತಿಭಟನೆಗೆ ಇಳಿದ ಬೀದರ ರೈತ ಸಂಘಟನೆ. ಇಂದು ಬೀದರ ಜಿಲ್ಲೆಯ ರೈತ ಸಂಘಟನೆಯ ಕಾರ್ಯಕರ್ತರು ಕಳೆದ ಆಗಸ್ಟ್ ಐದರಂದು Aurad ತಾಲೂಕಿನ ನಾರಾಯಣಪುರ ಗ್ರಾಮದ ರೈತನಾದ ಮಲ್ಲಿಕಾರ್ಜುನ ಎಂಬುವರನ್ನು ತಾಂತ್ರಿಕ ಅಧಿಕಾರಿಯಾದ ಕೃಷ್ಣ ಅವರು ಕೇವಲ ದಾಖಲೆಗಳಿಗೆ ಒಂದು ಪಿನ್ ಹೊಡೆದು ಕೊಡುವ ವಿಚಾರದಲ್ಲಿ ಅವಾಚ್ಯದಿಂದ ರೈತರನಿಗೆ ನಿಂದನೆ ಮಾಡಿದಲ್ಲೇ ಜೀವ ಜೀವ ಬೆದರಿಕೆ ಹಾಕಿದ ಕೃಷ್ಣ ಅವರನ್ನು ನಿರ್ದೇಶಕರು ಕೇವಲ ತಿಳುವಳಿಕೆ ಹೇಳಿ ಬಿಟ್ಟಿರುವುದನ್ನು ಖಂಡಿಸಿ ಇಂದು ಬೀದರ ಜಿಲ್ಲೆಯ Aurad ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕ ಕಚೇರಿಯ ಎದುರು ಪ್ರತಿಭಟನೆ ನಡೆಸಿ ರೈತರೊಂದಿಗೆ ಅಸಭ್ಯ ವರ್ತನೆಯಿಂದ ನಡೆದುಕೊಂಡಿರುವುದಲ್ಲೇ ಜೀವ ಬೆದರಿಕೆ ಹಾಕಿದ ಕೃಷ್ಣ ಅವರನ್ನು ಕೂಡಲೇ ಅಮಾನತು ಮಾಡುವಂತೆ ಒತ್ತಾಯಿಸಿ ಮನವಿ ಪತ್ರ ಕೊಡಲು ಬಂದಾಗ ಸಹಾಯಕ ನಿರ್ದೇಶಕರು ಕಚೇರಿಯಲ್ಲಿ ಬರದಿದ್ದುದನ್ನು ತಿಳಿದ ರೈತರು ತಮ್ಮ ಪ್ರತಿಭಟನೆಯ ಉಗ್ರರೂಪವನ್ನು ತಾಳು ಮುನ್ಸೂಚನೆ ಅರಿತ ಸಹಾಯಕ ನಿರ್ದೇಶಕರು ಕೂಡಲೇ ಬಂದು ಮನವಿ ಪತ್ರ ಸ್ವೀಕರಿಸಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ರೈತರಿಗೆ ಆದ ಅನ್ಯಾಯ ಸರಿದೂಗಿಸುವುದಾಗಿ ಭರವಸೆಯನ್ನು ನೀಡಿದರು.
ರೈತರ ಮೇಲೆ ದೌರ್ಜನ್ಯ ಮಾಡಿದಂತ ಕೃಷ್ಣ ಅಧಿಕಾರಿಗೆ, ರೈತರ ಮೇಲೆ ದೌರ್ಜನ್ಯ ಮಾಡಿದಂತ ಕೃಷ್ಣ ಅಧಿಕಾರಿಗೆ, ರೈತರ ಮೇಲೆ ದೌರ್ಜನ್ಯ ಮಾಡಿದಂತ ಕೃಷ್ಣ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಹಮಾರಿ ಮಾಂಗೆ ಪೂರಿ ಕರೋ. ಇದು ಏನ್ ಕೃಷಿ ನಿರ್ದೇಶಕರ ಏನು ಕಚೇರಿ ಅದ, ಸಹಾಯಕ ಕೃಷಿ ನಿರ್ದೇಶಕರು ಅಂತ ಏನ್ ಕೃಷಿ- ಕರ- ಕಚೇರಿ ಅದ, ಅದು ರೈತರ ಸಲುವಾಗಿನೇ ಅದ. ಈಗ ನಮ್ಮ ಒಬ್ಬ ಒಬ್ಬ ರೈತ ನಾರಾಯಣಪುರ ಗ್ರಾಮದ ರೈತನಾದ ಮಲ್ಲಿಕಾರ್ಜುನ್ ಇವರು ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಕಚೇರಿಗೆ ಬರ್ತಾರೆ. ಸಬ್ಸಿಡಿ ಇವ್ರ ಬಳಿ ಟ್ರ್ಯಾಕ್ಟರ್ ಅದ, ಟ್ರ್ಯಾಕ್ಟರ್ದ ಉಪಕರಣ ಬೇಕಾಗ್ಯದ, ಸಬ್ಸಿಡಿ ಮೇಲೆ ಅಪ್ಲೈ ಮಾಡ್ಯಾರ, ಅದಕ್ಕೆ ಕೆಲವೊಂದು ದಾಖಲಾತಿ ಕೊಡ್ಬೇಕಂತ ಹೇಳಿ ಆಫೀಸಿಗೆ ಬರ್ತಾರೆ. ಆ ದಾಖಲಾತಿಗಳಿಗೆ ಪಿನ್ ಹೊಡೆದಿಂದ ಇದ್ದಿಲ್ಲ, ಹಾಗೆ ಖುಲ್ಲಾ ದಾಖಲಾತಿ ತಂದಾರ. ಏನ್ ತಾಂತ್ರಿಕ ಅಧಿಕಾರಿಗಳು ಏನ್ ಹರ ಇಲ್ಲಿ ಆಫೀಸ್ನಾಗ, ಅವ್ರೇನ್ ಕೃಷ್ಣ ಅಂಬೋರ್ ಹರ, ಅವ್ರಿಗೆ ಭೇಟಿ ಆಗ್ಯಾರ. ಭೇಟಿಯಾಗಿ ಏನಂದಾರ, ದಾಖಲಾತಿ ಕೊಟ್ಟಾರ, ಅದ್ ಖುಲ್ಲಾ ಅವ ಒಂದು ಪಿನ್ ಹೊಡೀರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾರ. ರಿಕ್ವೆಸ್ಟ್ ಮಾಡ್ಕೊಂಡಾರ ಅವ್ರ ಏನಂದಾರ, ಪಿನ್ ನಾ ಹೊಡಿಬೇಕಾ, ನಾವೊಬ್ಬ ಅಧಿಕಾರಿಯಾಗಿ ನಾ ಹೆಂಗ್ ಪಿನ್ ಹೊಡಿಬೇಕು, ನಾ ಏನ್ ಪ್ಯೂನ್ ಕಾಣಿಸ್ಲತ್ತಿದ, ಏನ್ ನಿ- ನಿಂದ ನೌಕರಿ ಇದ್ದ, ಏನ್ ನಿಮ್ಮ ಅಪ್ಪನ ನೌಕರಿ ಇದ್ದ, ಹಿಂಗ್ ಅವಾಚ್ಯ ಶಬ್ದದಾಗ ಬೈದಾರ. ಇವ್ರ ಏನಂದಾರ, ಇಲ್ಲ ಸರ್ ನಾ ಪಿನ್ ಹೊಡ್ಕೊಂಡ್ ಬಂದಿಲ್ಲ, ಸ್ಟೇಪ್ಲರ್ ನನ್ನ ಬಳಿ ಇಲ್ಲ, ಹಿಂಗೆ ದಾಖಲಾತಿ ತಕೊಂಡ್ ಬಂದಿದ್ದ, ಪಿನ್ ಹೊಡೆದ್ರೆ ಚಲೋ ಇತ್ತು. ಹಿಂಗ್ ಮಾತಿಗೆ ಮಾತು ಥೋಡೆ ಬೆಳೆದದ. ಏ ಯಾಕಡೆ ಕಸಿ ಅಲ್ಲಿ ಬಾಜಿಗೆ ಏನು ಮ- ಪಕ್ಕದಾಗ ಏನು ಕುರ್ಚಿ ಇರ್ತದಲ್ಲ, ಆ ಕುರ್ಚಿಗೆ ಝಾಡಿಸಿ ಒಂದು ಖಾಲಿ ಕುರ್ಚಿಗೆ ಲತ್ತಿ ಹಾಕಿ ಎದ್ದು ನಿಂತು ರೈತರ ಮೈ ಮೇಲೆ ಬಂದರು.
ಏನಂತ ಹಂಗ ಹಿಂಗ ಅವಾಚ್ಯ ಶಬ್ದದಾಗ ಬೇಯ್ಕೋತ ಏನದಂದ್ರ, ಮತ್ತು ನಾ ಬಿ ಇಲ್ಲವೇ ಇದ್ದ, ಅವರದ್ದಾಗೆ ಇದ್ದ, ಅವರದ್ದವೇ ಇದ್ದ, ನಿನ್ನ ಬಸ್ತಾನ ಮಾಡ್ತಾನೋ ನಿನ್ನ ನೋಡ್ಕೋತ ಹೊರಗೆ ನೋಡ್ಕೋತ ಹಂಗೆ ಏನೇನೋ ಅಂದಾರ. ಅದು ಆಗ್ಯದ ಐದನೇ ತಾರೀಕು ದಿನ. ಅದಕ್ಕೆ ಅಲ್ಲಿಂದ ಕೆಲವೊಂದು ಒಳ್ಳೆ ಅಧಿಕಾರಿ ಬಿ ಇರ್ತಾರೆ, ಸಮಜಾಯಿಸಿ ಹೇಳಿ ನಮ್ಮ ರೈತಗ ಅವ್ರಿಗೆ ಸಮಜಾಯಿಸಿ ಹೇಳಿ ಎತ್ತಿಂದ ಅತ್ತೆ ಅಲ್ಲಿ ಸಮಾಧಾನ ಮಾಡಿ ಕಳ್ಸ್ಯಾರ. ಕಳ್ಸಿದ ನಂತರ ನಮಗೆ ಸಂಘಟನೆದವ್ರಿಗೆ ಆಗೋದು ಗೊತ್ತಾಯ್ತಂದ್ರೆ ಏಳನೇ ತಾರೀಕು ದಿನ ಗೊತ್ತಾಯ್ತದ, ಐದು ಗಂಟೆಗೆ. ಐದು ಗಂಟೆಗೆ ಏಳನೇ ತಾರೀಕು ದಿನ ಗೊತ್ತಾದಾಗ ಮಲ್ಲಿಕಾರ್ಜುನ್ ರೈತ ನಮಗೆ ಗೊತ್ತಿದ್ದಿಲ್ಲ, ನಾರಾಯಣಪುರದವರು ಅವ್ರ ನಂಬರೇ ನಮ್ಮ ಹತ್ರ ಇಲ್ಲ, ಎ ಡಿ ಅವ್ರ ನಂಬರ್ ನಮ್ಮ ಹತ್ರ ಇರ್ತದ ಅಂತ ಹೇಳಿ ಎ ಡಿ ಅವ್ರಿಗೆ ನಾವು ಫೋನ್ ಮಾಡಿದೆವು. ಎರಡು ಸಲ ಫೋನ್ ಮಾಡಿದ್ವಿ, ಅವ್ರು ಎತ್ತಿಲ್ಲ. ಏನೋ ಕೆಲಸದಾಗ ಇದ್ದಿರ್ಬೇಕಪ್ಪ, ಫೋನ್ ಎತ್ತಬೇಕಾಗಿದ್ದು ಎತ್ತಿಲ್ಲ ಅಂತ ಕಸಿ ಸುಮ್ಮನದೆವು. ಮುಂಜಾನೆ ಫೋನ್ ಮಾಡಿ ಮಾಡಿದಾಗ ಫೋನ್ ಎತ್ತದರು, ವಿಷಯ ತಿಳಿಸ್ದೆವು. ವಿಷಯ ತಿಳಿಸಿದಾಗ ಅವ್ರದ್ದು ಉತ್ತರಗಳು ಏನಿದ್ದು ಅಂದ್ರ ಅವ್ರ ಡಿಪಾರ್ಟ್ಮೆಂಟ್ ಪರವಾಗಿನೇ ಉತ್ತರಗಳಿದ್ದು. ಒಂದೇ ಕೈಲಿ ಟಾಳಿ ಬಾರಿಸಲ್ದು, ರೈತರು ಬಿ ಬದ್ಮಾಸ್ ಇರ್ತಾರ. ಅಲ್ರಿ ಸರ್, ಹಂಗಿಲ್ಲ, ಎಲ್ಲ ರೈತರಿಗೆ ಅಧಿಕಾರಿಗಳಿಗೆ ಹೋ ಎದುರು ಹೋಗೋ ತಾಕತ್ತಿರಲ್ದು. ಪ್ಯೂನಿಗೆ ಸುದ್ದ ಸರ್ ಅಂಬಸ್ತಾನ ನಮ್ಮ ರೈತರು ಮಾತಾಡಲ್ರು, ಹಂಗೆ ನಮ್ಮ ರೈತರು ಹಂಗೆ ಮಾಡಲ್ರು. ಇಲ್ರಿ ನಿಮಗೇನು ಗೊತ್ತದ, ಒಂದೇ ಟ ಕೈಲಿ ಟಾಳಿ ಬಾರಿಸ್ತದೆ ಅನ್ನೋ ಹಂಗ ಹಿಂಗ ಅಂದರು. ಆಯ್ತು ತಕೋರಿ, ಇಲ್ಲ ಬಿ ಅಂತ ಅಂಬಲ್ಲೆವು, ಇದ್ದರೆ ಬಿ ಇದ್ದಿರ್ಬೇಕೇನು, ಮತ್ತು ನಮ್ಮ ರೈತರಿಗೆ ಬಿ ಹೋಗಿ ನಾವು ಭೇಟಿ ಮಾಡೋ ವಿಷಯ ತಿಳ್ಕೊಬೇಕಂತ ಹೇಳಿ ಎಂಟನೇ ತಾರೀಕಿಗೆ ಆಗೋತ್ತು ಬಂದೆವು ನಾವು. ಔರಾದಕ್ಕೆ ಬಂದ ಕಸಿ ರೈತಗೆ ಭೇಟಿಯಾಗಿ ವಿಷಯ ಅಂತೂ ತಿಳ್ಕೊಂಡೆವು, ಎಲ್ಲ ಹೇಳಿದ್ರು ವಿವರವಾಗಿ. ಅದರ ನಂತರ ಎ ಡಿ ಅವ್ರಿಗೆ ಆಫೀಸಿಗೆ ಹೋಗಿ ಭೇಟಿ ಮಾಡೋಣ ಅಂತ ಕಸಿ ಫೋನ್ ಹಚ್ಚಿದಾಗ ಎ ಡಿ ಅವ್ರು ಹೇಳಿದ್ರು, ನಾ ಇವತ್ತು ಆಫೀಸ್ ಬಂದಿಲ್ಲ, ಜೆ ಡಿ ಆಫೀಸ್ನಾಗ ಸಭೆ ಅದ, ಅದಕ್ಕೆ ಬಂದಿಲ್ಲ, ಮತ್ತು ಯಾಕೆ ಏನು ಕೆಲಸ ಅದ, ಹಿಂಗೆ ನಾವು ಭೇಟಿ ಆಗ್ಬೇಕಾಗ್ಯದ ಸರ್, ಮೊನ್ನೆ ನಾರಾಯಣಪುರ ರೈತರ ಜೊತೆಯಲ್ಲಿ ಏನು ಕಿರಿಕಿರಿ ಆಗ್ಯದಲ್ಲ, ಅದ್ರ ವಿಷಯದಾಗ ನಾವು ಮಾತಾಡ್ಬೇಕಾಗ್ಯದ ಅಂದಾಗ, ಇಲ್ಲ ಇವತ್ತು ನಾ ಇಲ್ಲ, ಮಂಡೇ ದಿನ ಬರ್ರಿ ಅಂತ ಹೇಳಿದ್ರು. ಆಯ್ತು ತಗೋರಿ, ಈಗ ಸಾಟರ್ಡೆ ಅಂತೂ ರಕ್ಷಾಬಂಧನ್ ಸೂಟಿ ಅದ, ಸಂಡೇನು ಸೂಟಿ ಇರ್ತದ, ಮಂಡೇನು ಬರ್ಬೇಕಂತ ಹೇಳಿ ನಾವೇನಾದಂದ್ರೆ ಮಂಡೇ ದಿನ ಬಂದೆವು. ಆಫೀಸಿಗೆ ಬರೋ ಮುಂಚೆ ನಾವೇನಾದಂದ್ರೆ ಅಧಿಕಾರಿಗೆ ಮಾತಾಡೋಣ ಕಸ್ ಅಂತ ಹೇಳಿ ಫೋನ್ ಮಾಡಿದಾಗ, ಇವತ್ತು ನಾ ಬಂದಿಲ್ಲ, ಕಾನ್ಫರೆನ್ಸ್ ಇದೆ ಇಲ್ಲಿ ಜೆ ಡಿ ಆಫೀಸ್ನಲ್ಲಿ ಅಂತ ಹೇಳಿದ್ರು. ಮತ್ತು ನಾವಂತೇವು, ಒಂದ್ ವೇಳೆ ಕಾನ್ಫರೆನ್ಸ್ ಇತ್ತು ಅಂದ್ರೆ ನಾವು ನಮಗೆ ಯಾಕೆ ನೀವು ಹನ್ನೊಂದು ತಾರೀಕಿಗೆ ಬರ್ಲಾಕ ಹೇಳಿರಪ್ಪ ಮುನ್ ಸೋಮವಾರ ದಿನ?